ಮಾರಂಡಹಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ವಿಲೇಜ್ ಇದೆ. ಒಬ್ಬ SC ಹುಡುಗ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ಸೆಕ್ರೆಟ್ರಿ, ಅವ್ರ ತಾಯಿ ಪ್ರೆಸಿಡೆಂಟು. ನನಗೆ ತುಂಬ ಆತ್ಮೀಯ ಅವನು. ನಾನು ಮನೆಗೆ ಕರ್ಸಿ ಕೇಳಿದೆ, ನಿನ್ನ ಮತ ನನಗೆ ಬೇಕು ಅಂತ ಹೇಳಿದೆ. ಕುಳಿತುಕೊಂಡಿದ್ದ. ನಿನಗೇನು ನಿನ್ನ ಫ್ರೆಂಡು ಓಟ್ಗೋಸ್ಕರ ಅಲ್ತಿದ್ದು, ನೀನು ಏನು ಬೇಕಾದ್ರೆ ನಿನಗೋಸ್ಕರ ನಾನು ಮಾಡ್ತೀನಿ ಅಂತ ಹೇಳ್ದೆ. ಬಡವ ಒಂದು ಮಾತು ಹೇಳ್ದ, ಅಣ್ಣ ನೀನು ಅಂದರೆ ನನ್ನ ಗೌರವ, ನಾನು ಮಾತು ಕೊಟ್ಟಿದ್ದೀನಿ, ದಯವಿಟ್ಟು ನಾನು ಬೇಡ, ನಾನು ನೀನೇನು ಕೊಡಬೇಡ, ನಿನ್ನ ಹತ್ರ ವಿಶ್ವಾಸ ಇದೆ, ಎಷ್ಟೇ ನಿನ್ನ ಮಾತು ಕೊಟ್ಟು ನನ್ನ ಅವ್ರ ಮತ ಅವ್ರಿಗೆ ಕೊಡ್ತೀನಣ್ಣ, ನನ್ನ ಕಷ್ಟದಲ್ಲಿ ಯಾರೋ ಒಬ್ರು ನಾನು ಅವ್ರ ಮಾತು ಕೊಟ್ಟಿದ್ದೀನಿ, ಅವ್ರ ಮಾತು ಕೊಡ್ತೀನಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅಂತ ಹೇಳ್ದ. ಅದು ಕರೆಕ್ಟ್ ಅಂತೀರಾ ತಪ್ಪು ಅಂತೀರಾ? ಅದನ್ನೇನಂತಿರ್ತಾವು? ಬಡವ, ಒಂದು ಹೊತ್ತಿಗೆ ನಡೆಯೋದು ಕಷ್ಟ, ಒಬ್ಬ SC ಹುಡುಗ. ನಾನು ಅವ್ನು ಕೇಳಿದರೆ ನಾನು ಏನು ಬೇಕಾದ್ರೂ ಮಾಡ್ಬೇಕು, ನನ್ನ ಫ್ರೆಂಡ್ ಅವನು. ಕರ್ಸಿ ಕೇಳಿದೆ, ಮನೆಗೆ ಬಂದ, ಅಣ್ಣ ನಾನು ನಿನ್ಗೆ ಓಟ್ ಹಾಕೋಕ್ಕಾಗಲ್ಲ, ದಯವಿಟ್ಟು ನಾನು ತಪ್ಪು ತಿಳ್ಕೊಬೇಡ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಅಂತಂದ. ಇದಾರ ತಾಲೂಕಲ್ಲ ಅವನೊಬ್ಬನೇ ಅಷ್ಟು ನಿಯತ್ತಾಗಿ ಹೇಳಿರ್ತಕ್ಕಂಥ ಅವನೊಬ್ಬನೇ,
ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇದ್ದೀನಿ, ಬಾರ ಇಲ್ಲಿ.
ಬೇರೆಯವ್ರು ಯಾರೂ ಆ ರೀತಿ ಓಪನ್ ಆಗಿ ಹೇಳಿಲ್ಲ, ಮೋಸ ಅಂತ ಹೇಳಿಲ್ಲ, ಯಾರೂ ಮಾತಾಡಿಲ್ಲ, ಅವರೊಬ್ಬರೇ ಮಾತಾಡಿರೋದು ನನ್ನ ಹತ್ರ.
ಪ್ರಕಾಶ್ ಲಾಡ್ಜ್ ಹತ್ರ ಕೆಳಗಡೆ ಡೌನ್ ಆಗಿ
ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ.
JM Krishna opposite.
ನೀವು ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಕೇಳಿದ್ದು ನನಗೆ ಅರ್ಥ ಆಯಿತು. ಕೇಳಿದ ಕೊಟ್ಟಿರೋವ್ರನ್ನ ನೀವು ದುಡ್ಡು ಕೇಳ್ತಾ ಇದ್ದೀರಾ ಅಂತ, ದುಡ್ಡು ಕೇಳ್ತಾ ಇದ್ದಾರೆ.
ಹ್ಞೂ, ಇಲ್ಲ, ಪುಟ್ಟಿ ಪುಟ್ಟಿ ಮನೆಗೆ ಬಂದ್ಯಾ?
ನಾನೊಂದು ವಿಷಯ, ನಾನು ತಮ್ಗೊಂದು ವಿಷಯ ಹೇಳ್ತೀನಿ.
ಹಾಂ,
ದುಡ್ಡು ಯಾರು ಕೂಡ ಕಳ್ಳತನ ಮಾಡ್ಕೊಂಡು ಬಂದಿರಲ್ಲ, ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡಿರ್ತಾರೆ.
ಇಲ್ಲ, ಇನ್ನೂ ಆಲ್ರೆಡಿ ಬಂದಾಗ.
ಕೊಟ್ಟಿರೋದು ಈಗ ಎಷ್ಟೆಷ್ಟು ದುಡ್ಡು ಕೊಟ್ಟವರು ಒಬ್ಬೊಬ್ಬರು ದೊಡ್ಡ ದೊಡ್ಡ ಅಮೌಂಟಲ್ಲೇ ಕೊಟ್ಟದಂಗೆ ಕೇಳ್ತಾ ಇದ್ದಾರೆ. ನಾನು ಓಟ್ ಹಾಕಲ್ಲ ಅಂತ ಹೇಳಿದ್ಮೇಲೆ ನಾರಾಯಣ ಸ್ವಾಮಿ ಥರ ಯಾಕೆ ಹೇಳ್ಬಾರ್ದಾಗಿತ್ತು ಅಂತ ಹೇಳ್ತೀನಿ ನಾನು. ದುಡ್ಡು ಈಗ ಯಾರೋ ನಾನು ರಘುಪತಿ ಈಗ ಡೈರೆಕ್ಟ್ರು, ರಘುಪತಿ ನನ್ನ ಹತ್ರ ಬರ್ತಾರೆ, ನಾನು ನಿಮ್ಗೆ ಮತ ಕೊಡ್ತೀನಿ ಅಂತ ಹೇಳ್ತಾರೆ, ನಾನು ನನ್ನ ಹತ್ರ ದುಡ್ಡು ತಗೊಳ್ತಾರೆ, ಮತ್ತು ನಮ್ಮ ಎಸ್ ಕುಮಾರ್ ಹತ್ರ ಹೋಗ್ತಾರೆ, ಕುಮಾರ್ ಹತ್ರ ನೀನು ಒಂದು ಮತ ಕೊಡ್ತೀನಿ ದುಡ್ಡು ತಗೋಬೋದಾ? ನಾನು ತಪ್ಪು ಅಂತ ಹೇಳ್ತೀನಿ. ನಾನು ಅಂತ ಹೇಳ್ತೀನಿ, ಎಲ್ಲರೂ ನಾರಾಯಣ ಸ್ವಾಮಿ ಥರ ನಡ್ಕೋಬೇಕು ಅಂತ ಹೇಳ್ತೀನಿ, ನಾರಾಯಣ ಸ್ವಾಮಿ ತಾಲೂಕಿಗೆ ಮಾದರಿ ಆಗಬೇಕು ಅಂತ ಹೇಳ್ತೀನಿ. ತಪ್ಪದು ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ತೀನಿ, ಮಾಡಬಾರ್ದು ಅದು, ಮಾಡಬಾರ್ದು ಅದು. ಈಗ ಒಂದೇ ವಿಷಯ ಹೇಳ್ತೀನಿ, ನಾನು ಚುನಾವಣೆ ಸ್ಪರ್ಧೆ ಮಾಡುವಂಥ ಸಮಯದಲ್ಲಿ ಬಿಫೋರ್ ಆಗಿ ಎಲ್ಲರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ನಾನು ಸ್ಪರ್ಧೆ ಮಾಡಿದ್ರೆ ನೀವು ಮತ ಕೊಡ್ತೀರಾ ನನಗಂತ ಕೇಳಿದ್ದೆ, ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ನಾನು ಅದೇ ವಿಶ್ವಾಸದಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ. ನನ್ನ ಕೈಲಾದಷ್ಟು ನಾನು ಕಷ್ಟಪಟ್ಟೆ. ನನಗೆ ಮಾತು ಕೊಟ್ಟು ನನ್ನ ಜೊತೆಯಲ್ಲಿ ಇದ್ದು ಇನ್ನೊಬ್ರು ಮತ ಕೊಟ್ಟಾಗ ನಾನೇನಾಗ್ತೀನಿ? ಅದು ಕರೆಕ್ಟು ಅಂತೀರಾ? ಯಾರು ಮಾಡಿದ್ರು ತಪ್ಪೇ ಅಲ್ವಾ ಅದು?
ಬೆಳಗ್ಗೆ ನನಗೊಬ್ಬ ಫೋನ್ ಮಾಡ್ದ, ಅವ್ರ ಹೆಸರು ಬೇಡ, ಕಾಡಿನಲ್ಲಿ ತುಂಬ ಆತ್ಮೀಯರು, ಏನಪ್ಪ ಫೋನ್ ಮಾಡಿದ್ದೀನಿ ಅಂತ ಹೇಳ್ದೆ. ಅಣ್ಣ ಎಲ್ಲಿದ್ದೀರಾ ಅಂತ ಹೇಳ್ದೆ. ಏನು ಯಾಕಪ್ಪ ಅಂದರೆ, ಅಣ್ಣ ನಾನು ನಿನ್ನ ದುಡ್ಡು ವಾಪಸ್ ಕೊಡ್ಬೇಕಣ್ಣ ಅಂತ ಹೇಳ್ದೆ. ಸರಿಯಪ್ಪ ನಾನು ಸಿಗ್ತೀನಿ ಬಾಪ್ಪ ಅಂದೆ. ನಾನು ನೀನು ಓಟ್ ಹಾಕಿಲ್ಲಣ್ಣ ಅಂತ ಹೇಳ್ದೆ. ಅವ್ರ ಹೆಂಡ್ತಿ ಮೇಲೆ ಮಕ್ಕಳ ಮೇಲೆಲ್ಲ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ದ. ನನ್ನ ಹೆಂಡ್ತಿ ಮೇಲೆ ಪ್ರಮಾಣ ಮಾಡ್ತೀನಿ, ನನ್ನ ಮಕ್ಕಳ ಮೇಲೆ ಪ್ರಮಾಣ ಮಾಡ್ತೀನಿ. ಒಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು. ಅವ್ರ ಹೆಂಡ್ತಿ ಮುಂದೆ ಹೇಳ್ದ, ಪ್ರಮಾಣ ಮಾಡ್ತಾ ಇದ್ದೀನಿ ನಾನು, ನಾನು ನಿನ್ಗೆ ಓಟ್ ಮಾಡ್ತೀನಿ ಅಣ್ಣ, ಇನ್ಯಾರ ಮೇಲೆ ಪ್ರಮಾಣ ಮಾಡ್ಬೇಕು ಹೇಳು ಅಂತ ಹೇಳ್ದ. ಆ ಮನುಷ್ಯ ಇವತ್ತೊಂದು ದಿನ
ಯಾರ ಹೆಸರು ಹೇಳ್ಬಿಡಿ ಸರ್, ಅಲ್ಲ ಗೊತ್ತಾಗ್ಲಿ ಎಲ್ಲರಿಗೂ.
ಯಾಕೆ ಸರ್ ಹೇಳಬೇಕು? ಬೇಡ ಬೇಡ, ಯಾಕಂದ್ರೆ ನಾನು ಅವ್ರ ಫ್ಯಾಮಿಲಿ ಹೆಸರು ಹೇಳ್ತಾ ಇದ್ದೀನಿ, ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇರೋ ಆತ ಹೆಸರು ಹೇಳ್ಬಾರ್ದು, ನಾನು ಹೇಳ್ಬಾರ್ದು.
ಇಷ್ಟು ಹೇಳಿದ್ರು
ಹೇಳ್ದೆ, ಆಯ್ತಪ್ಪ ತಂದು ಕೊಡಪ್ಪ ತಗೊಳ್ತೀನಿ ಅಂತ ಹೇಳ್ದೆ.
ಅದು ದುಡ್ಡು ಕೊಟ್ಟಿದ್ರೆ ನೀವು ಅಂತ ಅರ್ಥ ಆಯ್ತು.
ದುಡ್ಡು ಕೊಡ್ತೀರಾ, ಯಾರು ಚುನಾವಣೆ ಮಾಡ್ಕೊಳ್ಳಲ್ಲ. ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತ ಯಾಕೆ ಹೇಳಬೇಕು?
ಅದೇ ಅದೇ ಒಪ್ಕೊಳ್ತಾ ಇದ್ದೀರ.
ಕೊಟ್ಟಿದ್ದೀವಿ, ನಿಜ ನಿಜಾನೇ. ನನ್ನ ಶಕ್ತಿ ಇದೆ ಅಷ್ಟು ನಾನು ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಅದೇ ಹೇಳ್ತಾ ಇರ್ತೀನಲ್ಲ. ನನ್ನ ಶಕ್ತಿ ಏನಿದೆ ನಾನು ಕೊಟ್ಟಿದ್ದೀನಿ, ಓಟ್ ಹಾಕಿದ್ದೆ ಇದಕ್ಕೆ. ಈಗ ಇದೆಲ್ಲ ಓಪನ್ ಸೀಕ್ರೆಟೇ, ಇದೆಲ್ಲ ಓಪನ್ ಸೀಕ್ರೆಟೇ. ನಾನೇನು ಮುಚ್ಚಿ ಮಾಡಿ ಇಟ್ಕೊಂಡು ನಾನು ಸತ್ಯ ಹರಿಶ್ಚಂದ್ರ ನಾನು ಹೇಳ್ತಾ ಇಲ್ಲ. ನಾನು ಕಷ್ಟಪಟ್ಟಿರೋ ದುಡ್ಡನ್ನ ನಮ್ಮ ಅಣ್ಣ ತಮ್ಮಂದು ನಾವು ಸಂಪಾದನೆ ಕಷ್ಟಪಟ್ಟು ಸಂಪಾದನೆ ದುಡ್ಡು ನನ್ನ ಸ್ನೇಹಿತರು ನಾನು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನಲ್ಲಿ ನಾನು ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ. ನಿಜಾನೇ,
ದುಡ್ಡು ಇಸ್ಕೊಂಡು ನಂಬಿಕೆ ದ್ರೋಹ ಮಾಡಿದವ್ರಿಗೆ ಏನ್ ಹೇಳ್ತೀರಿ?
ತಪ್ಪು ಅಂತ ಹೇಳ್ತೀನಿ, ತಪ್ಪು ಅಂತ ಹೇಳ್ತೀನಿ. ಈ ಚುನಾವಣೆಗೆ ಇಷ್ಟು ಕೋಟಿಗಳು ಖರ್ಚು ಮಾಡೋ ಅವಶ್ಯಕತೆ ಇತ್ತ ಅಂತ. ಈ ಚುನಾವಣೆಗೆ ನನಗೆ ಇದರೊಳಗೆ ಹೋಗುವಷ್ಟವರೆಗೂ ನನಗೆ ಗೊತ್ತಿಲ್ಲ. ನಾನು ಇದರಿಂದ ಸಂಪಾದನೆ ಮಾಡಬೇಕು ಅಂತ ಹೋದವನಲ್ಲ, ಇದರಿಂದ ದುಡ್ಡು ಮಾಡಬೇಕು ಅಂತ ಹೋದವನಲ್ಲ. ನಾನು ಯಾವುದೇ ಅಡ್ಡದಾರಿಯಲ್ಲಿ ಇದುವರೆಗೂ ನಾನು ದುಡ್ಡು ಮಾಡಿರೋನಲ್ಲ. ನಾನು ಕಷ್ಟಪಟ್ಟು ನಾನು ಬಿಸ್ನೆಸ್ಸಲ್ಲಿ ನಾನು ದುಡ್ಡು ಮಾಡಿರೋನು. ನಾನು ಸರ್ಕಾರಕ್ಕೆ ತೆರಿಗೆ ಕಟ್ಟೋವಂಥವನು. ವರ್ಷಕ್ಕೆ 35ರಿಂದ 40 ಲಕ್ಷ ರೂಪಾಯಿ ತೆರಿಗೆ ಕಟ್ಟೋವಂಥವ್ನು ನಾನು. ನನಗೆ ದೇವ್ರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಅಣ್ಣ ತಮ್ಮರು ನಾವು ಒಗ್ಗಟ್ಟಾಗಿದ್ದೀವಿ, ನಾವು ಚೆನ್ನಾಗಿ ನೆಮ್ಮದಿಯಾಗಿ ಬದುಕ್ತಾ ದೇವರೆಲ್ಲ ಅನುಕೂಲ ಕೊಟ್ಟವ್ರೆ. ಅದರಲ್ಲಿ ಇಷ್ಟು ಸಂಪಾದನೆ ಇದೆ ಅಂದರೆ ಹಿಂದೆ ಆಗಿದ್ರಲ್ಲ ಡೈರೆಕ್ಟರ್ಸು, ಅವ್ರಿಗೆ ಗೊತ್ತಿರ್ಬೋದು ಅದರಲ್ಲಿ ಎಷ್ಟು ಸಂಪಾದನೆ ಇದೆ ಅಂತ. ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಅದರ ಅವಶ್ಯಕತೆನೂ ಇಲ್ಲ.
ಸರ್, ಸ್ವಲ್ಪ ಡೆಲಿಗೇಟ್ಸು ಪಕ್ಷಾತಾಪ ಪಡ್ತಾ ಇದ್ದಾರೆ, ಪಕ್ಷಾತಾಪ ಪಡ್ತಾ ಇದ್ದಾರೆ.
ಏನಂತ
ಕಲ್ಪಲ್ ಪ್ರಕಾಶ್ ಮತ ಹಾಕ್ಲಿಲ್ಲ.
ಅದೇ ನಾನು ಇಷ್ಟೊತ್ತು ಹೇಳಿದ್ದು, ಅದೇ ನಾನು ಹೇಳ್ತಿರೋದು. ಬಲವಂತಕ್ಕೋ ಇಲ್ಲ ಒತ್ತಡಕ್ಕೋ ಇಲ್ಲ ಒಂದು ಯಾವುದೋ ಒಂದು ಸಿಂಪತಿಗೋ ನಾನು ಬರಬೇಕಾಗಿರೋ ಮಾತುಗಳು ಹೋಗಿದೆ. ಆದ್ದರಿಂದ ಇವತ್ತಿನ ದಿನ ನನಗೆ ಅವಕಾಶ ತಪ್ಪಿದೆ ಅಂತ.